Sir, ಇವಾಗ ಮೊನ್ನೆ ಉಪೇಂದ್ರಂದು you I teaser release ಆಗಿದೆ.
ಹೌದೌದು
ಸೊ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸಿನಿಮಾ.
ಹೌದು,
ಆ ಟೀಸರ್ ನೋಡಿದ್ರೆ ಸರ್ ಏನು ಅನಿಸ್ತು ಸರ್?
ನೋಡಿ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಓಕೆ
ಉಪ್ಪಿಟ್ಟು ಏನು ಲಾಸ್ ಆಯಿತು, ಆ ಇದನ್ನು ಇಮೇಜನ್ನು ಇದೇ you I ಎತ್ಕೊಡುತ್ತೆ ಅವ್ರಿಗೆ ಅಂತ ನನ್ನ ಭಾವನೆ.
ಓಕೆ ಟೀಸರಲ್ಲಿ ಏನು ಎಲಿಮೆಂಟ್ಸ್ ಗಮನಿಸಿದ್ರಿ ಸರ್ ನೀವು?
ಟೀಸರು ಜಾತಿ ಧರ್ಮ, ನೆಕ್ಸ್ಟು ಇದು ಈ ನಮ್ಮ ದೇಶದಲ್ಲಿ ಏನು ನಡೀತಾ ಇದೆ ಪರಿಸ್ಥಿತಿ ಅದನ್ನು ಎತ್ತಿ ತೋರಿಸವ್ರೆ.
ಓಕೆ ಓಕೆ
ಆಮೇಲೆ ಮತ್ತೆ ಇನ್ನು ಜಾತಿ ಜಾತಿಗಳನ್ನ ಸಂಘರ್ಷಣೆ ಮಾಡೋದು, ನೆಕ್ಸ್ಟ್ ತಿನ್ನ ಅನ್ನಕ್ಕೂ ಕಿತ್ತಾಡಂಗೆ ತತ್ತಾರೆ ಅನ್ನೋ ಪರಿಸ್ಥಿತಿಯಲ್ಲಿ ತೋರಿಸ್ತಾರೆ ಫಿಲಮ್.
ಬಟ್ ಅಲ್ಲಿ ಮೊಬೈಲು ಟೆಕ್ನಾಲಜಿ ಎಲ್ಲ ತುಂಬಾ ಇತ್ತು ಸರ್, ಅದ್ರ ಬಗ್ಗೆ?
ತುಂಬ ತುಂಬ ಇದೆ. ಮೊಬೈಲು ಟೆಕ್ನಾಲಜಿ ನಂಬ್ಕೊಂಡು ಹೋದರೆ ನೆಕ್ಸ್ಟ್ ಅನ್ನ ಕೊಡೋದೇ ಇರಲ್ಲ.
ಹ್ಮ್
ಈ ದೇ ಈ ದೇಶದ ರೈತನ ಬಗ್ಗೆ ಚೆನ್ನಾಗಿ ತುಂಬ ತುಂಬ ತೋರಿಸೋರು ಅವರು, ತುಂಬ ಚೆನ್ನಾಗಿದೆ
ಹ್ಮ್ ಓಕೆ ಸರ್, ಅವರೇ ಎರಡ್ ಸಾವಿರದ ಮೂವತ್ತರಲ್ಲಿ ನಮ್ಮ ದೇಶ ಹಿಂಗಿರುತ್ತೆ ಅಂತ ತೋರಿಸಿದ್ರು ಸೂಪರ್ ಅಲ್ಲಿ.
ತೋರಿಸಿದ್ರು. ಎರಡು ಸಾವಿರದ ನಲವತ್ತಕ್ಕೆ ಏನಾಗುತ್ತೆ ಅಂತಲೂ ತೋರಿಸೋರು ಅವರು.
ಹ್ಮ್ ಹ್ಮ್ ಹ್ಮ್
ನಾವು ಇದೇ ಟೆಕ್ನಾಲಜಿ ಅದು ಇದು ತಿಳ್ಕೊಂಡ್ರೆ ಊಟ ಮಾಡೋಕೆ ಅನ್ನ ಇರಲ್ಲ ಅನ್ನೋ ಮಟ್ಟಕ್ಕೂ ತೋರ್ಸೋರು. ತುಂಬ ಚೆನ್ನಾಗಿ ಮೂಡಿ ಬಂದೈತೆ.
ಸೊ ನಿಮ್ಗೆ ಎಕ್ಸೈಟಿಂಗ್ ಆಗಿದೆಯಾ ಸರ್?
ನೂರಕ್ಕೆ ನೂರು ಬಿಡು ಅಣ್ ಖಂಡಿತ ನೋಡ್ತೀನಿ ನಾನು.
ಓಕೆ, ಸಿನಿಮಾ ನೋಡ್ತೀರಾ ಹಂಗಾರೆ?
ಫಸ್ಟ್ ಡೇನೇ ಫಸ್ಟ್ ಶೋನೇ ನೋಡ್ತೀನಿ.
ಅಂದ್ರೆ ಪ್ರಜಾಕೀಯದ ಬಗ್ಗೆ ಎಲ್ರಿಗೂ ವಿಚಾರ ಮುಟ್ಟಿಸ್ತಾ ಇದ್ದಾರೆ, ಬಟ್ ಎಲ್ಲೋ ಜನಕ್ಕೆ ತಲುಪ್ತಾ ಇಲ್ಲ, ತಗೊಳ್ತಾ ಇಲ್ಲ ಅಂತೇಳಿ ಸಿನಿಮಾ ಮುಖಾಂತರ ಏನಾರ ತೋರ್ಸಕ್ ಹೊರಟಿದಾರಾ?
ನೂರಕ್ಕೆ ನೂರು ತಲುಪ್ತ ಈ ಹಣ ತಲುಪ್ತಲ್ಲ ಅಂದರೆ ಈ ಸರ್ಕಾರದ ಈಗಿನ ಸರ್ಕಾರ ವ್ಯವಸ್ಥೆಯಲ್ಲಿ ಸತ್ಯ ಎಲ್ಲಿ ಅಂತ ಯಾರು ಹುಡುಕ್ಬೇಕಾಯ್ತು ಕನ್ನಡಿ ಹಾಕೊಂಡೀಗ.
ಹ್ಮ್
ಅವರು ಪ್ರಜಾ ರಾಜಕೀಯದಲ್ಲಿ ಅವರು ಮುಂದೆ ಯಾವ ಇವತ್ತೆಲ್ಲ ನಾಳೆ ಒಂದಲ್ಲ ಒಂದಲ್ಲ ಕ್ಲಿಕ್ ಆಗ್ತಾರೆ ಅವರು.
ಓಕೆ, ಸೊ ಮೂರ್ ಎಲೆಕ್ಷನ್ ಆಯ್ತು, ಬಂದೇ ಬರ್ತಾರೆ ಬಂದೇ ಬರ್ತಾರೆ ಅಂತ ಮೂರ್ ಸರಿನೂ ಅನ್ಕೊಂಡ್ರು, ಬಟ್ ಮೂರ್ ಸರಿನೂ ಯಾವ್ದ್ರಲ್ಲೂ ಬರ್ಲಿಲ್ಲ.
ಹ್ಞೂ
ಅದಕ್ಕೆ ಎಲ್ಲೋ ಜನ ಅದನ್ನ ತಗೊಳ್ಳೋದಕ್ಕೆ ಫೇಲ್ಯೂರ್ ಆಗ್ತಾ ಇದ್ದಾರೆ ಅಂತೇಳಿ ಸಿನಿಮಾದಲ್ಲಿ ಅದನ್ನ ಹೇಳಕ್ ಹೊರಟಿದಾರ ಅಂತ.
ಫೇಲ್ಯೂರ್ ಅಲ್ಲ ಸರ್, ಸರ್ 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 ಫೇಲ್ಯೂರ್ ಅಲ್ಲ ಸರ್, ಫೇಲ್ಯೂರೇ ಒಂದು ಗೆಲುವಿನ ಸೋಪಾನ.
ಹ್ಮ್ ಹ್ಮ್
ವಾಜಪೇಯಿ, ಅಡ್ವಾಣಿ ಅಂತ ಲೀಡರ್ಗಳು ನಾಲ್ಕು ನಾಲ್ಕು ಸಲ ಸೋತು ಆಮೇಲೆ ಮೇಲಕ್ಕೆ ಬಂದಿರೋದು ಅವರು.
ಹ್ಮ್ ಹ್ಮ್
ಇವರು ಒಂದಿನ ಒಳ್ಳೆ ಭವಿಷ್ಯ ಇವರು ಇದ್ದೇ ಇದೆ. ಈ ರಾಜ್ಯದಲ್ಲಿ ಒಂದ್ಸಲ ಒಳ್ಳೆ ಭವಿಷ್ಯ ಇದೆ ಅವ್ರಿಗೂ.
ಯಾಕಂದ್ರೆ ಅಲ್ಲಿರೋ ಎಲಿಮೆಂಟ್ಸ್ ನೋಡಿದ್ರೆ ಆ ಜಾತಿದಿದೆ, ಆಮೇಲೆ ಊಟ ತಿಂಡಿ ಅಂದ್ರೆ ಊಟ ಸಿಗ್ತಾ ಇಲ್ಲ, ಆಮೇಲೆ ದೇಶನೇ ಹಾಳಾಗೋಗ್ಬಿಟ್ಟಿದೆ, ಫುಲ್ ದೇಶ ಎಲ್ಲ ಸ್ಮಶಾನ ತರ ಆಗೋಗ್ಬಿಟ್ಟಿದೆ.
ಜಾ ಸಿಗ್ತಾ ಇಲ್ಲ. ಆಮೇಲೆ ಜಾ ಈಗ ನೈಜ ಸ್ಥಿತಿ ಏನೈತೆ ಅದನ್ನು ತೋರಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಈಗ ನೈಜ ಈ ರಾ ಈ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಏನು ನೈಜ ಸ್ಥಿತಿ ಅದು ತೋರಿಸ್ತವ್ರೆ. ಮುಂದೆ ಅವ್ರು ಹೇಳೋ ನೋಡಿದರೆ ಯಾವುದೇ ಕಾರಣಕ್ಕೂ ಎರಡು ಸಾವಿರದ ನಲವತ್ತಕ್ಕೆ ಇದು ಏನು ಅಂತ ಅವ್ರು ತೋರಿಸ್ತವ್ರೆ ಈಗಲೇ. ಜನ ಅದನ್ನು ಅರ್ಥ ಮಾಡ್ಕೊಂಡು ಯಾರು ಬೇಕು ಅಂತಾಗ ಸೂಕ್ತವಾಗಿ ಬುದ್ಧಿವಂತ ಮತದಾರ ಅವ್ರನ್ನ ಆಯ್ಕೆ ಮಾಡ್ಕೋಬೇಕು.
ಹ್ಮ್ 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 ಅಲ್ಲೆಲ್ಲ ಸೋಲ್ತಿದ್ದಾರೆ ಅನ್ಸುತ್ತಾ ಸರ್ ಜನ ಆ ಒಂದು ವಿಚಾರದಲ್ಲಿ?
ಹ್ಞೂ ಇಲ್ಲ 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 ಅದ್ರ ನೂರಕ್ಕೆ ನೂರು ಪರ್ಸೆಂಟ್ ಅವರಿಗೆ. ಈಗ ನಮ್ಮ ಜನ ಏನಂದರೆ ಅವತ್ತಿಂದೇನು ಅವತ್ತಿಂದೇನು ಅವ ಆ ದಿವಸದ್ದೇನು ಅಂತ ಲೆಕ್ಕ ಮಾಡ್ತಾರೆ.
ಓಕೆ
ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ಮಕ್ಕಳ ಫ್ಯೂಚರು ಮುಂದೆ ಏನಾಗುತ್ತೆ ಅನ್ನೋ ಯೋಚನೆ ಮಾಡ್ತಾ ಇಲ್ಲ ಅವರು.
ಓಕೆ ಎಲ್ಲೋ ಅದನ್ನ ಹೇಳೋದಕ್ಕೆ ಹೊರಟಿದಾರ ಉಪೇಂದ್ರ ಅವ್ರು ಅನ್ಸುತ್ತಾ?
ನೂರಕ್ಕೆ ನೂರು ಸತ್ಯ ಸರ್, ನೂರಕ್ಕೆ ನೂರು ಸತ್ಯ.
ಓಕೆ,
ಒಂದಲ್ಲ ಒಂದಿನ ಸಕ್ಸಸ್ ಆಗ್ತಾರೆ ಅದ್ರಲ್ಲಿ ಅವರು.
ಇದ್ರ ಮುಂಚೆ ಉಪ್ಪಿ ಟು ರಿಲೀಸ್ ಆಗಿತ್ತು, ಎಲ್ಲೋ ಒಂದ್ ಸ್ವಲ್ಪ ಏನು ಸಿನಿಮಾ ಚೆನ್ನಾಗಿದ್ರು ಓಡ್ಲಿಲ್ಲ ಸರ್.
ಹ್ಞೂ ಓಡ್ ಸರ್, ಈಗ ರವಿಚಂದ್ರನ್ ಸರ್ ಶಾಂತಿ ಕ್ರಾಂತಿ ಫಿಲಮ್ ತೆಗೆದಿದ್ರು.
ಓಕೆ.
ಓ ರವಿಚಂದ್ರನ್ ಸರ್ ಮನೆಯೇ ಸೇರ್ಕೊಂಬಿಟ್ರು ಅಂತ ಹೇಳಿದರು.
ಹಾಂ.
ನೆಕ್ಸ್ಟ್ ರಾಮಾಚಾರಿ ಇದು ಕೊಡು ಕ್ಲಿಕ್ ಇದಾಯಿತು, ಹಿಟ್ಟಾಯ್ತು, ಸೂಪರ್ ಹಿಟ್ಟಾಯಿತು. ಈಗ you I Upendra ಅವರು ಕ್ಲಿಕ್ ಆಗುತ್ತೆ, ಅದರಿಂದ ಎರಡು ಮಾತಿಲ್ಲ.
ಓಕೆ, ನೀವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ ಅಂದ್ರೆ?
ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ sir.
Okay, thank you sir, thank you. Kannada ಸಿನಿಮಾಗಳನ್ನ ನೋಡ್ತಾ ಇರಿ, ಬೆಳೆಸಿ ಸರ್.
Thank ಏ ಖಂಡಿತ ಖಂಡಿತ.
ಜೈ ಉಪೇಂದ್ರಣ್ಣ.
Thank you thank you bus, thank you bus.